ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರ್ ಮುನಿರಾಜು. ಅಖಿಲ ಭಾರತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಕಾರ್ಮಿಕ ಕಲ್ಯಾಣಗಳ ಒಕ್ಕೂಟದ ಪದಾಧಿಕಾರಿಯಾಗಿದ್ದೇನೆ. ಈ ನಡುವೆ ನಾನು ಕಂಡ ಒಂದು ಮಹತ್ವದವಾದ ಒಂದು ದೃಶ್ಯ ಮಾಧ್ಯಮದಲ್ಲಿ ನೋಡಿದೆ. ಕೆಎಂ ಸುಶೀಲಾ ಎಂಬ ಒಬ್ಬ ಮಹಿಳೆ ತಮ್ಮ ಬೋವಿ ಜನಾಂಗದ ಬಗ್ಗೆ ಇರುವ ಅಭಿರುಚಿ, ಕಾಳಜಿ, ಅಭಿಪ್ರಾಯ ಇದೆಲ್ಲ ನೋಡಿದ ಮೇಲೆ ಮೊನ್ನೆ ಒಂದು ಮಾಧ್ಯಮದಲ್ಲಿ ಒಂದು ಬಂತು, ಮಹಿಳೆಯರಿಗೆ ಆಗುತ್ತಿರುವ ಶೋಷಣೆ ಮತ್ತು ಮಹಿಳೆಯರ ಅನ್ಯಾಯದ ಬಗ್ಗೆ ಆ ಯಮ್ಮ ತುಂಬ ಜೋರಾಗಿ ಹೋರಾಟ ಮಾಡಿದ್ದಾರೆ. ಈ ಹೋರಾಟ ಮಾಡಿದ ಉದ್ದೇಶ ಏನು ಅಂದರೆ, ಇದು ಎಲ್ಲ ಹೆಣ್ಣು ಮಕ್ಕಳಿಗೂ ಬರೋದಿಲ್ಲ. ಈ ಹೋರಾಟದ ಕಿಚ್ಚು ಎಲ್ಲ ಹೆಣ್ಣುಮಕ್ಳಿಗೂ ಬರೋದಿಲ್ಲ. ಈ ಒಬ್ಬ ಕೆಎಂ ಸುಶೀಲಾ ಎಂಬವರು ತಮ್ಮ ಜನಾಂಗದ ಬಗ್ಗೆ ಇರುವ ಕಾಳಜಿ, ಜನಾಂಗದ ಒಗ್ಗೂಡಿಸುವ ಒಂದು ಪದ್ಧತಿ, ಜನಾಂಗಕ್ಕೋಸ್ಕರ ನನ್ನ ಉಸಿರನ್ನು ಮೀಸಲಾಗಿಡ್ತೀನಿ ಅನ್ನೋ ಒಂದು ಅಭಿಪ್ರಾಯ ನೋಡಿದ್ರೆ ತುಂಬ ಶೋಚನೀಯವಾಗಿದೆ. ಆದರೆ ಇವರಿಗೆ ಸಹಕಾರ, ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂತಹ ವ್ಯಕ್ತಿತ್ವ ನಿಮ್ಮ ಸಮಾಜದಲ್ಲಿ ಯಾಕಿಲ್ಲ? ನಾನು ಇವತ್ತು ಬೋವಿ ಜನಾಂಗವನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನಿಮ್ಮ ಬೋವಿ ಜನಾಂಗದ ಇಡೀ ಭಾರತದಲ್ಲಿ ಎಲ್ಲ ಕಡೆ ಬೋವಿ ಜನಾಂಗ ಇದ್ದಾರೆ. ಆದರೆ ಕರ್ನಾಟಕದ ಒಬ್ಬೇ ಒಬ್ಬ ಹೆಣ್ಮಗಳು ಕೆಎಂ ಸುಶೀಲಾ ಅನ್ನೋಳು ಇಲ್ಲ ಆಗ್ತಿರೋ ಅನ್ಯಾಯದ ಬಗ್ಗೆ, ಬೋವಿ ಜನಾಂಗ ಆಗ್ತಿರೋ ಅನ್ಯಾಯದ ಬಗ್ಗೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆ ಯಮ್ಮ ಹೋರಾಟ ಮಾಡ್ತಾ ಇರಬೇಕಾದ್ರೆ, ನೀವು ನಿಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳಾಗಲಿ, ಗಣ್ಯರಾಗಲಿ, MP ಆಗಲಿ, MLA ಆಗಲಿ, ಮಂತ್ರಿಗಳಾಗಲಿ, 30 ವರ್ಷ 40 ವರ್ಷದಿಂದ ಯಮ್ಮ ಹೋರಾಟ ಮಾಡಿಕೊಂಡೇ ಬರ್ತಾ ಇದ್ದಾಳೆ. ಆದರೆ ನೀವು ಯಾರೂ ಆ ಯಮ್ಮನಿಗೆ ಸ್ಪಂದಿಸ್ತಾ ಇಲ್ಲ, ಆ ಯಮ್ಮನಿಗೆ ಬೆನ್ನೆಲುಬಾಗ್ತಾ ಇಲ್ಲ. ನಾನು ಒಮ್ಮೆ ಆ ಯಮ್ಮನ ಭೇಟಿ ಮಾಡಿ, ಏನಮ್ಮ ಈ ರೀತಿ ಎಲ್ಲ ನೀನು ಸರ್ಕಾರದ ಬಗ್ಗೆ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೀಯಾ, ನಿನಗೇನಾದ್ರು ತೊಂದರೆ ಆದರೆ ಹೇಗೆ? ಇಲ್ಲ, ನನ್ನ ಜನಾಂಗ ಇದ್ದಾರೆ, ನನ್ನ ಜನಾಂಗ ನನ್ನ ರಕ್ಷಣೆ ಮಾಡ್ತಾರೆ, ನನ್ನ ಜನಾಂಗ ನನ್ನ ಕಾಪಾಡ್ತಾರೆ, ನನ್ನ ಜನಾಂಗ ನನ್ನ ಜೀವ, ನನ್ನ ಜನಾಂಗ ನನ್ನ ಉಸಿರು, ನನ್ನ ಉಸಿರುವರೆಗೂ ನನ್ನ ಜನಾಂಗಕ್ಕೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಒಂದು ಅಭಿಪ್ರಾಯ ಮಾಡಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ. ಅರ್ಥ ಆಯ್ತಾ? ಯಾವುದೇ ಒಂದು ಹೆಣ್ಮಗಳು ತನ್ನ ಮನೆ, ತನ್ನ ಸಂಸಾರ, ತನ್ನ ಗಂಡ, ತನ್ನ ಮಕ್ಕಳು ಅಂತ ಜೀವನ ಮಾಡುವಂಥ ಈ ಸಂದರ್ಭದಲ್ಲಿ ಆ ಯಮ್ಮ ಪೂರ್ತಿ ರಾಜ್ಯಕ್ಕೆ, ಪೂರ್ತಿ ದೇಶಕ್ಕೆ ನನ್ನ ಜೀವವನ್ನು ಮೀಸಲಾಗಿಡ್ತೀನಿ ಅಂತ ಹೇಳಿ ಎಲ್ಲ ರೀತಿಯ ಅಕ್ರಮಗಳನ್ನು ಬಯಲಿಗೆ ಎಳೆದು, ಇವು ನೀನು ಮಾಡ್ತಿರೋ ತಪ್ಪು, ಒಬ್ಬ ಮಿಲ್ಟ್ರಿ ಮ್ಯಾನ್ ಮಾಡಿರೋ ತಪ್ಪು ಅಂತ ಒಬ್ಬ ಮಹಿಳೆ ಇವತ್ತು ಹೋರಾಟ ಮಾಡ್ತಾ ಇದ್ದಾಳಂತೆ, ಮಿಕ್ದವರೆಲ್ಲ ಎಲ್ಲೋದ್ರು?
ನಾನು ನನ್ನ ಜನಾಂಗನ ಪ್ರಶ್ನೆ ಮಾಡ್ತಾಯಿದ್ದೀನಿ, ಬೋವಿ ಜನಾಂಗನ ಪ್ರಶ್ನೆ ಮಾಡ್ತಾಯಿದ್ದೀನಿ. ರಾಜ್ಯ, ದೇಶ, ರಾಜ್ಯ, ಅರ್ಥ ಆಯ್ತಾ? ಸರ್ಕಾರಗಳು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನಾವೆಲ್ಲರೂ ಒಂದೇ. ನಮ್ಮ ಜನಾಂಗನ ಯಾರು ಬದಲಾಯಿಸೋಕ್ಕಾಗೋದಿಲ್ಲ, ನಮ್ಮ ಜನಾಂಗನ ಯಾರು ಬೇರೆ ಮಾಡೋಕ್ಕಾಗೋದಿಲ್ಲ. ನಾವು ಬೋವಿಯಾಗಿ ಹುಟ್ಟಿದ್ದೀವಿ, ಬೋವಿಯಾಗಿ ಸಾಯ್ತೀವಿ, ಬೋವಿಯಾಗಿ ಜೀವನ ಮಾಡ್ತಾಯಿದ್ದೀವಿ. ಅದು ಕಷ್ಟನೋ ಸುಖನೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮ ಒಂದು ಕಷ್ಟಗಳಿಗೆ ಒಬ್ಬರು ಯಾರೋ ಸ್ಪಂದಿಸ್ತಾ ಇದ್ದಾರೆ ಅಂದರೆ ಅದು ಕೆಎಂ ಸುಶೀಲಾ ಒಬ್ಬರೇ. ಇಡೀ ಕರ್ನಾಟಕಕ್ಕೆ ಕೆಎಂ ಸುಶೀಲಾ ಒಬ್ಬರೇ ಇದ್ದಾರಾ? ಬೇರೆ ಯಾರು ಇಲ್ವಾ ಹೇಳಿ? ಯಪ್ಪ, ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನಮ್ಮ ಜನಾಂಗ ಎಲ್ಲ ಒಂದಾಗಿ ಆ ಎಮ್ಮಗೆ ಬೆನ್ನೆಲುಬಾಗಿ, ಆ ಎಮ್ಮಗೆ ಸಪೋರ್ಟ್ ಆಗಿ, ನಿಮ್ಗೇನೇ ಇರಲಿ ನಾವಿದ್ದೀವಿ. ನಾವು ಉತ್ತರ ಕರ್ನಾಟಕ ಆಗಿರಲಿ, ದಕ್ಷಿಣ ಕರ್ನಾಟಕ ಆಗಿರಲಿ, ಯಾವ ಕರ್ನಾಟಕ ಪೂರ್ತಿ ಕರ್ನಾಟಕ ಆಗಿರಲಿ, ಪೂರ್ತಿ ಆಲ್ ಓವರ್ ಇಂಡಿಯಾ ಆಗಿರಲಿ, ದೇಶ ಆಗಿರಲಿ, ದೇಶದ ಉದ್ದಗಲಕ್ಕೂ ನಾನು ಶೋಷಿತ ಹೆಣ್ಮಕ್ಳ ವಿರುದ್ಧ ನಾನು ಮಾತಾಡ್ತೀನಿ, ನಾನು ಅವ್ರ ಜೊತೇಲಿರ್ತೀನಿ, ನಾನು ಜೀವ ಇರೋವರೆಗೂ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇರೋ ದಿಟ್ಟ ಒಂದು ಮನಸ್ಸಿದೆಯಲ್ಲ, ಅದು ಎಲ್ಲರಿಗೂ ಬರೋದಿಲ್ಲ. ಆ ಹೆಣ್ಮಗಳು ನಿಮಗೋಸ್ಕರ, ನಿಮ್ಮ ಒಂದು ಸಮಾಜಕ್ಕೋಸ್ಕರ, ನಿಮ್ಮ ಒಂದು ಸಮುದಾಯಕ್ಕೋಸ್ಕರ ಇಷ್ಟೊಂದು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಬೆರಳೆಣಿಕೆ ಎಷ್ಟು. ನಾನು ಸುಮಾರು ವಿಡಿಯೋ ನೋಡ್ತಾ ಇದ್ದೀನಿ, ಯಾರೂ ಇಲ್ಲ, ಯಾರೋ ಸಪೋರ್ಟ್ ಬರ್ತಾಯಿಲ್ಲ, ಯಾರೋ ಅವ್ರು ಬೆನ್ನೆಲುಬಾಗಿ ನಿಂತ್ಕೊತಾ ಇಲ್ಲ. ಯಾಕೆ? ಕಾರಣ ಏನು? ಹುಟ್ಟು ಹುಟ್ಟು ಬಂದು ಯಾವತ್ತು
ಸಮುದಾಯ ಸತ್ತೋಗಿದೆಯಾ?
ಯಾವತ್ತು ಹುಟ್ಟು ಹುಟ್ಟು ಬಂದು ಯಾವತ್ತು ಶಾಶ್ವತ, ಸಾಯೋದು ಶಾಶ್ವತ. ನಮ್ಮ ಸಮುದಾಯಕ್ಕೋಸ್ಕರ, ನಮ್ಮ ಜನಾಂಗಕ್ಕೋಸ್ಕರ, ನಮ್ಮ ಒಂದು ರಾಷ್ಟ್ರಕ್ಕೋಸ್ಕರ, ನಮ್ಮ ಒಂದು ದೇಶಕ್ಕೋಸ್ಕರ, ನಮ್ಮ ಒಂದು ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿ ಒಬ್ಬ ಹೆಣ್ಮಗಳು ಇಷ್ಟೊಂದು ಕಷ್ಟ ಬೀಳ್ತಾ ಇದ್ದಾಳಲ್ಲ, ಅದು ಮತ್ತು ತುಂಬ ನಾವು ಶ್ಲಾಘನೀಯ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಸಮುದಾಯದವರು, ಅಂದರೆ ನಮ್ಮ ಒಂದು ಸಮುದಾಯ ಏನಿದೆ, ಬೋವಿ ಸಮುದಾಯ, ರಾಜ ಬೋವಿ ಆಗಿರಲಿ, ಇನ್ನೊಂದು ಬೋವಿ ಆಗಿರಲಿ, ಮತ್ತು ನೂರಾರು ಬೋವಿಗಳಿದೆ, SC ಇರಲಿ, ಎಲ್ಲ ಇರಲಿ, ಎಲ್ಲರೂ ಒಂದಾಗಿ ಆ ಕೆಎಂ ಸುಶೀಲಾ ಅವರಿಗೆ ದಯವಿಟ್ಟು ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
SC ST.
Thank you.